ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನ ವಿಷ ಕುಡ್ದವ್ ಬದುಕ್ತವ? ಅಂತ ಶ್ರೇಷ್ಠವಾಗಿರುವಂತಹ ಪ್ರೀತಿ ಅನ್ನೋ ಹೆಸರನ್ನ ಇಟ್ಕೊಂಡು ಇಲ್ಲಿ ಒಬ್ರ ಜೊತೆ ಅಲ್ಲ, ಇಬ್ರ ಜೊತೆ ಅಲ್ಲ, ಮೂರು ಜನಗಳ ಜೊತೆ ಆಟ ಅಲ್ಲ ಚೆಲ್ಲಾಟ ಆಡಿರುವಂತ ವೈಯಾರಿ ವೈಷ್ಣವಿ ಅವರು ಪ್ರೀತಿ ಅನ್ನೋ ಹೆಸರನ್ನ ಇಟ್ಕೊಂಡು ಮನೆ ಹಾಳು ಮಾಡೋ ಜೊತೆಗೆ ಮನ್ಸುಗಳನ್ನ ಕೂಡ ಹಾಳು ಮಾಡಿದ್ದಾರೆ. ಇಲ್ಲಿ ಹೆಣ್ಣುಗಳು ಬೇರೆ ಸಿಗ್ತಾ ಇಲ್ಲ. ಹೆಣ್ಣುಗಳು ಸಿಗದೇ ಇರೋ ಕಾರಣ ಆ ನಮ್ಗೆ ಈ ತರ ಮಾಡಿದ್ದಾರೆ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಓಡೋಗಿದ್ದಾರೆ, ಮತ್ತೆ ಇನ್ಯಾರು ನಮ್ಗೆ ಹೆಣ್ಣುಗಳು ಕೊಡ್ತಾರೆ, ಈ ತರ ಮೋಸ ಆಗಿದೆ, ಹೇಗೆ ನಮ್ ಜೀವನ ಅಂತ ಇವತ್ತು ಆ ಯೋಚನೆ ಮಾಡ್ತಿದ್ದಾರೆ. ದಯಮಾಡಿ ಪ್ರೀತಿ ಮಾಡ್ತೀರಾ, ಸತ್ಯವನ್ನ ಹೇಳಿ, ನಿಮ್ಮ ಪರಿಸ್ಥಿತಿಯನ್ನ ಹೇಳಿ, ನಿಮ್ಮ ಮನಸ್ಥಿತಿಯನ್ನ ಹೇಳಿ. ಈ ಮೂರಕ್ಕೂ ಕೂಡ ನಿಮ್ಮ ಸಂಗಾತಿ ಆಗ್ಬೋದು, ನಿಮ್ಮ ಹುಡುಗ ಆಗ್ಬೋದು, ಎರಡು ಕೂಡ ಇವರಿಬ್ರು ಕೂಡ ಹೊಂದಾಣಿಕೆ ಮಾಡ್ಕೊಂಡು ನಿಮ್ ಜೊತೆ ಇರ್ತೀನಿ ಅನ್ನೋ ಒಂದು ಮನೋಭಾವನೆ ಬಂದಾಗ ಮಾತ್ರ ಅವ್ರ ಜೊತೆ ಇರಿ, ಅವ್ರ ಜೊತೆ ಬಾಳು ನಡೆಸಿ. ಖಂಡಿತ ನಿಮ್ಮ ಬಾಳಿನ ಜೊತೆಗೆ ಪ್ರೀತಿಯು ಕೂಡ ಶಾಶ್ವತ ಉಳ್ಕೊಳ್ಳುತ್ತೆ. ಎಲ್ರಿಗೂ ನಮಸ್ಕಾರ. ನಮ್ಮ PRAPANCHA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ರಾಕೇಶ್ ರಾಮೇಗೌಡ.
ನಾವೇ ಕಂಡ ಕನಸು ಅನಲೇ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ವಿಷ ಕುಡ್ದವ್ ಬದುಕ್ತವ? ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರೀತಿ ಅನ್ನೋದನ್ನ ತಾಯಿಗೆ, ಭೂಮಿ ತಾಯಿಗೆ ಹೋಲಿಕೆ ಮಾಡ್ತಾರೆ. ಯಾಕಂದ್ರೆ ಅಷ್ಟೇ ಶ್ರೇಷ್ಠತೆ, ಅಷ್ಟೇ ಪವಿತ್ರತೆ. ಅಂತ ಶ್ರೇಷ್ಠವಾಗಿರುವಂತಹ ಪ್ರೀತಿ ಅನ್ನೋ ಹೆಸರನ್ನ ಇಟ್ಕೊಂಡು ಇಲ್ಲಿ ಒಬ್ರ ಜೊತೆ ಅಲ್ಲ, ಇಬ್ರ ಜೊತೆ ಅಲ್ಲ, ಮೂರು ಜನಗಳ ಜೊತೆ ಆಟ ಅಲ್ಲ ಚೆಲ್ಲಾಟ ಆಡಿರುವಂತ ವ್ಯಕ್ತಿ ಇವತ್ತು ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ತಿಳಿಸೋದಕ್ಕೆ, ಅವ್ರು ಏನ್ ಮಾಡಿದ್ದಾರೆ ಅಂತ ನಿಮ್ಗೆಲ್ಲ ತಿಳಿಸೋದಕ್ಕೆ ನಾನು ಈ ವಿಷಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಅವ್ರು ಯಾರು ಅಲ್ಲ, ನಮ್ಮ ವೈಯಾರಿ ವೈಷ್ಣವಿ ಅವರು ಪ್ರೀತಿ ಅನ್ನೋ ಹೆಸರನ್ನ ಇಟ್ಕೊಂಡು ರಘು ಅನ್ನೋರ್ ಜೊತೆ, ಶಿವು ಅನ್ನೋರ್ ಜೊತೆ, ಶಶಿ ಅನ್ನೋರ್ ಜೊತೆ ಪ್ರೀತಿ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ಮೋಸ ಅಲ್ಲ, ಮನೆ ಹಾಳು ಮಾಡೋ ಕೆಲಸ ಮಾಡಿದ್ದಾರೆ. ಮನೆ ಹಾಳು ಮಾಡೋ ಜೊತೆಗೆ ಮನ್ಸುಗಳನ್ನ ಕೂಡ ಹಾಳು ಮಾಡಿದ್ದಾರೆ ಇಲ್ಲಿ. ಆ ಇಲ್ಲಿ ಒಬ್ರನ್ನ ಇನ್ನೊಬ್ರನ್ನ ಹಾಳು ಮಾಡೋ ಒಂದು ಅರ್ಹತೆನೂ ಇಲ್ಲ, ಯೋಗ್ಯತೆನೂ ಇಲ್ಲ. ಯಾಕೆಂದ್ರೆ ಒಳ್ಳೇದ್ ಮಾಡ್ಬೇಕಾದ್ರೆ, ಕೆಟ್ಟದ್ ಮಾಡ್ಬೇಕಾದ್ರೆ ಭಗವಂತ ಮಾಡೋದಕ್ಕೆ ಮಾತ್ರ ಸಾಧ್ಯ ಅಲ್ವೇ? ಅದನ್ ಬಿಟ್ಟು ಇಲ್ಲಿ ಮನುಷ್ಯ ಮನುಷ್ಯನಿಗೆ ಮೋಸ ಮಾಡುವಂಥದ್ದು, ತಲೆ ಹೊಡೆಯುವಂಥದ್ದು, ತಲೆ ಹಿಡಿಯುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಇಲ್ಲಿ. ಅದು ಪ್ರೀತಿ ಅನ್ನೋ ಎರಡು ಅಕ್ಷರ, ಅದು ಶ್ರೇಷ್ಠತೆ ಇದೆ ಅದಕ್ಕೆ ಆದಂತ. ಆ ಆ ಪ್ರೀತಿಯನ್ನ ಇಟ್ಕೊಂಡು ಇವತ್ತು ಪ್ರೀತಿಗೆ ಕಳಂಕನ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ತಿಳ್ಕೊಳ್ಳಿ, ನಾನು ಪ್ರೀತಿಗೆ ಕಳಂಕ ತಂದೆ, ಕಪ್ಪು ಮಚ್ಚಿ ಬ ಬಳದೆ, ಕಪ್ಪು ಮಸಿಯನ್ನ ಬಳದೆ ಅಂತ ಅನ್ಕೋಬಹುದು. ಯಾರದು? ವೈಯಾರಿ ವೈಷ್ಣವಿ ಅವರು. ವೈಯಾರಿ ವೈಷ್ಣವಿ ಅವರೇ, ನೀವು ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು. ಪ್ರೀತಿ ತುಂಬಾ ಶ್ರೇಷ್ಠ ಶ್ರೇಷ್ಠತೆಯಿಂದ ಇರುವಂಥದ್ದು. ಅಂಥದಕ್ಕೆ ಯಾರು ಕೂಡ ಅಪವಿತ್ರ ಮಾಡೋಕ್ಕಾಗೋದಿಲ್ಲ, ಕಳಂಕ ತರಕ್ಕಾಗೋದಿಲ್ಲ. ಯಾರು ಆ ಪ್ರೀತಿಯನ್ನ ಅಪವಿತ್ರ ಮಾಡ್ಕೊಡ್ತಾರೆ ಆ ವ್ಯಕ್ತಿಗಳೇ ಅಪವಿತ್ರರಾಗ್ತಾರೆ, ಕಳಂಕಿತರಾಗ್ತಾರೆ.
ಜೀವನದಲ್ಲಿ ತಲೆ ಎತ್ತೋಕ್ಕಾಗೋದಿಲ್ಲ, ಆ ಮಟ್ಟಕ್ಕೆ ಕೆಳಗಿಳಿತಾರೆ. ಯಾಕೆಂದ್ರೆ ಪ್ರೀತಿ ಅನ್ನೋದು ದೇವರು, ಪ್ರೀತಿ ಇಲ್ಲದೆ ಯಾರೂ ಇಲ್ಲ, ಏನೂ ಇಲ್ಲ, ಎಲ್ಲವೂ ನಶ್ವರ ಅಲ್ವೇ? ನೋಡಿ, ಏನು ಈ ಯಾರೀ ವೈಷ್ಣವಿ, ವೈಯಾರಿ ವೈಷ್ಣವಿ ಅವರು ಹೇಳ್ತಾ ಹೋಗ್ತೀನಿ ನೋಡಿ. ಈ ವೈಯಾರಿ ವೈಷ್ಣವಿ ಅವರು ರಘು ಅನ್ನೋವ್ರಿಗೆ ಮೊದಲು ಪ್ರೀತಿ ಮಾಡ್ತಾರೆ. ಅದು ಐದು ವರ್ಷಗಳ ಕಾಲ ಪ್ರೀತಿ ಮಾಡ್ತಾರೆ. ಪ್ರೀತಿ ಮಾಡಿ ಐದನೇ ವರ್ಷದ ಕೊನೆ ಹಂತದಲ್ಲಿ ಎಂಗೇಜ್ಮೆಂಟ್ ಕೂಡ ಆಗುತ್ತೆ, ಅದ್ದೂರಿಯಾಗುತ್ತೆ. ತದನಂತರ ಮದುವೆ ಕೂಡ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಮದುವೆ ನಿಶ್ಚಯ ಆಗ್ತದೆ. ಮಾರ್ನಿಂಗ್ ಮುಹೂರ್ತ ಫಿಕ್ಸ್ ಆಗುತ್ತೆ. ಇನ್ನೇನು ಅರ್ಧ ಗಂಟೆಗಳ ಕಾಲ ಇರುತ್ತೆ ಮುಹೂರ್ತ. ಆ ಅರ್ಧ ಗಂಟೆಗಳ ಕಾಲ ಮುಂಚಿತವಾಗಿ ತನಗೆ ಕೊಟ್ಟಿದ್ದಂತ ಗಂಡಿನ ಕಡೆಯವರು, ಅಂದ್ರೆ ರಘು ಅವ್ರ ಕಡೆಯವರು ಏನು ವೈಯಾರಿ ವೈಷ್ಣವಿಯವರು ಕೊಟ್ಟಿದ್ದಾರೆ, ಆ ದುಡ್ಡಿರ್ಬೋದು, ಬಂಗಾರ ಇರ್ಬೋದು, ವಸ್ತ್ರಗಳಿರ್ಬೋದು, ಎಲ್ಲ ಐಷಾರಾಮಿ ಒಡವೆಗಳಿರ್ಬೋದು, ಅದನ್ನೆಲ್ಲ ಎತ್ಕೊಂಡು ಅಲ್ಲಿಂದ ಪರಾರಿ ಆಗ್ತಾರೆ, ಎಸ್ಕೇಪ್ ಆಗ್ತಾರೆ ಧರ್ಮಸ್ಥಳದಿಂದ. ಆ ಹುಡುಗನ ಗತಿ ಏನಾಗಿರ್ಬೇಕು, ಅವ್ರ ಮನೆಗಳ ಸ್ಥಿತಿ ಏನಾಗಿರ್ಬೇಕು ಅಲ್ವೇ? ಇದ್ಯಾವುದು ಯೋಚನೆ ಮಾಡೋದಿಲ್ಲ. ಕೈಗೆ ಬಂಗಾರ ಬಂತ, ಓಕೆ, ದುಡ್ಡು ಬಂತ, ಐಷಾರಾಮಿ ಜೀವನ ಸಿಕ್ತಾ, ಎಸ್ಕೇಪ್ ಧರ್ಮಸ್ಥಳದಿಂದ. ಹ್ಮ್ ತದನಂತರ ಏನಾಗ್ತದೆ, ನಾನಾಗ್ಲೇ ಹೇಳಿದೆ, ಒಬ್ರಲ್ಲ ಇಬ್ರಲ್ಲ ಮೂರ್ ಜನ, ಮೂರ್ ಜನ ಜೊತೆ ಆಟ ಅಲ್ಲ ಚೆಲ್ಲಾಟ ಆಡಿರೋಂಥದ್ದು ಅಂತ. ಎರಡನೇವರು ಶಿವು ಅವರು. ಶಿವು ಅವ್ರ ಜೊತೆ ಮತ್ತೆ ನಮ್ಮ ವೈಯಾರಿ ವೈಷ್ಣವಿ ಅವರು ಲವ್ ಮಾಡ್ತಾರೆ. ನೋಡಿ, ನನಗೆ ಯಾಕೆ ಆ ಪ್ರೀತಿ ಅನ್ನೋ ಹೆಸರನ್ನ ಇಟ್ಕೊಂಡು ಈ ತರ ನನಗೆ ಗೊತ್ತಾಗ್ತಿಲ್ಲ. ದಯವಿಟ್ಟು ನನಗೆ ಆ ಪದದ ಉಪಯೋಗಿಸ್ಬಾರ್ದು ಯಾರು ಕೂಡ. ಯಾಕೆಂದ್ರೆ ಉಪಯೋಗಿಸಿದ್ರೆ ಶ್ರೇಷ್ಠವಾಗಿರ್ಬೇಕು, ಪವಿತ್ರವಾಗಿರ್ಬೇಕು, ಅದಕ್ಕೆ ಕಳಂಕ ತರಬಾರ್ದು. ಹಾ ಅದನ್ನ ಹೇಳೋದಕ್ಕೆ ನೋವಾಗ್ತದೆ ನಮಗೆ, ಆ ಲವ್ ಮಾಡಿದ್ರು, ಪ್ರೀತಿ ಮಾಡಿದ್ರು ಅಂತ. ಹಾ ಇರ್ಲಿ ನೋಡಿ, ಶಿವು ಅನ್ನೋರ್ ಜೊತೆ ಲವ್ ಆಗುತ್ತೆ, ಪ್ರೀತಿ ಮಾಡ್ತಾರೆ, ಪ್ರೀತಿ ಮಾಡಿ ಮದುವೆ ಆಗ್ತಾರೆ. ಮದುವೆ ಆಗಿ ಎರಡು ವರ್ಷ ಆಗುತ್ತೆ ಮದುವೆ ಆಗಿ, ಮೂರನೇ ವರ್ಷಕ್ಕೆ ಶುರು ಆಗುತ್ತೆ ಕಿತ್ತಾಟಗಳು, ಜಗಳಗಳು, ಏನೇನೋ ಮನಸ್ತಾಪಗಳು. ಅಷ್ಟರೊಳಗಡೆ ಹದಿನೈದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ದುಡ್ಡು ಒಡವೆ ಎಲ್ಲ ಅಲ್ಲೂ ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ಶಿವ ಅವ್ರ ಜೊತೆ ಮದುವೆ ಆಗಿ ಎರಡು ವರ್ಷ ಆಗುತ್ತೆ, ಮೂರನೇ ವರ್ಷಕ್ಕೆ ಆ ಮನಸ್ತಾಪಗಳು ಉಟ್ಕೊಂಡು ದುಡ್ಡು, ಹಣ ಅಂದ್ರೆ ಬಂಗಾರ ಎಲ್ಲವೂ ಕೂಡ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅಲ್ಲೂ ಕೂಡ ಮೂರನೇ ವರ್ಷಕ್ಕೆ ಅಲ್ಲಿಂದ ಗಂಡನ್ನ ಬಿಟ್ಟು ಹೊರಟೋಗ್ತಾರೆ. ಅಂದ್ರೆ ಶಿವ ಅವ್ರನ್ನ ಬಿಟ್ಟು ಹೊರಟೋಗ್ತಾರೆ, ಅಲ್ಲೂ ಎಸ್ಕೇಪ್. ರಘು ಅವ್ರನ್ನ ಮದುವೆಗೆ ಮುಂಚೆನೆ ಎಸ್ಕೇಪು, ಶಿವ ಅವ್ರನ್ನ ಮದುವೆಯಾಗಿ ಎರಡು ಮೂರು ವರ್ಷದ ಮೂರನೇ ವರ್ಷದ ಕೊನೆ ಹಂತದಲ್ಲಿ ಅಲ್ಲಿ ಎಸ್ಕೇಪು. ತಿರ್ಗಾ ಮತ್ತೆ ತಗೊಳ್ಳಿ, ಅಲ್ಲೂ ಮದುವೆ ಸಂಸಾರದಲ್ಲಿ ಇದ್ದಾಗ್ಲೇ, ಶಿವ ಅವ್ರ ಜೊತೆ ಸಂಸಾರದಲ್ಲಿ ಇದ್ದಾಗ್ಲೇ ಮತ್ತೊಬ್ರು ಯಾರು, ನಮ್ಮ ಶಶಿ ಅವರು, ಶಶಿ ಅವ್ರ ಜೊತೆ ಮತ್ತೆ ಪ್ರೀತಿ ಆಗುತ್ತೆ. ಪ್ರೀತಿ ಆದಾಗ ಹತ್ತು ತಿಂಗಳ ಕಾಲ ಪ್ರೀತಿ ಮಾಡ್ತಾರೆ. ಹತ್ತು ತಿಂಗಳ ಕಾಲ ಪ್ರೀತಿ ಮಾಡಿ ಅವ್ರ ಹತ್ರ ಮೊಬೈಲು, ಒಡವೆ, ದುಡ್ಡು ಎಲ್ಲವೂ ಕಲೆಕ್ಟ್ ಮಾಡ್ಕೊಳ್ತಾರೆ. ಎಲ್ಲವೂ ಕಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಏನ್ ಮಾಡ್ತಾರೆ, ಹತ್ತು ತಿಂಗಳ ನಂತರ ಮದುವೆ ಆಗ್ತಾರೆ.
ಬೆಳಿಗ್ಗೆ ಮದುವೆ ಆಗ್ತಾರೆ ಕಣ್ರಿ, ಯಾರು ಶಶಿ ಅವ್ರ ಜೊತೆ ಮೂರನೇ ಮದುವೆ ಬೆಳಿಗ್ಗೆ ಆಗ್ತಾರೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ಒಳಗಡೆ ಟ್ವೆಂಟಿ ಫೋರ್ ಅವರ್ ಒಳಗಡೆ ಅದೇ ಅದೇ ಹಣ, ಅದೇ ಬಂಗಾರ, ಅದಕ್ಕೆ ಏನ್ ಲೈಫ್ ಸೆಟ್ ಸೆಟ್ಲ್ ಆಗಬೇಕು ಅಷ್ಟು ಐಷಾರಾಮಿ ಜೀವನದ ಅವಶ್ಯಕತೆಗಳು ಎಲ್ಲವನ್ನೂ ಕಲೆಕ್ಟ್ ಮಾಡಿಕೊಂಡು ಶಶಿ ಅವ್ರನ್ನ ಮದುವೆ ಆಗಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಲ್ಲಿ ಮತ್ತೆ ಅವ್ರನ್ನ ಬಿಟ್ಟು ಹೊರಟೆ ಎಸ್ಕೇಪ್ ಆಗ್ತಾರೆ. ಹ್ಮ್ ರಘು ಅವ್ರ ಜೊತೆ ಐದು ವರ್ಷ ಲವ್ ಆಗುತ್ತೆ, ಮದುವೆಗೆ ಮುಂಚೆನೆ ಎಸ್ಕೇಪ್, ಮುಹೂರ್ತದಲ್ಲೇ ಎಸ್ಕೇಪ್ ಆಗ್ತಾರೆ. ಮತ್ತೆ ಶಿವು ಅವ್ರ ಜೊತೆ ಎರಡು ವರ್ಷ ಮದುವೆಯಾಗಿ ಮೂರನೇ ವರ್ಷದ ಕೊನೆ ಹಂತದಲ್ಲಿ ಆ ಸಂಸಾರದಲ್ಲೇ ಎಲ್ಲ ಏನೇನ್ ಬೇಕು ಎಲ್ಲ ಸೆಟ್ಲ್ ಮಾಡ್ಕೊಂಡು ಅಲ್ಲೇ ಎಸ್ಕೇಪ್ ಆಗ್ತಾರೆ. ಮೂರನೇವರು ಶಶಿ ಅವ್ರ ಜೊತೆ ಕೂಡ ಮದುವೆ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಏನೇನ್ ಬೇಕು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅಲ್ಲೂ ಎಸ್ಕೇಪ್ ಆಗ್ತಾರೆ. ನೋಡಿ, ಈ ಪ್ರೀತಿ ಅನ್ನೋ ಎರಡು ಅಕ್ಷರನ ಇಟ್ಕೊಂಡು ಮೂರು ಜನಕ್ಕೆ ಇವತ್ತು ಮೋಸ ಮಾಡಿ, ಅವ್ರು ಮೂರು ಜನಕ್ಕೆ ಮೋಸ ಆಗಿಲ್ಲ, ಮೂರು ಜನಗಳ ಕುಟುಂಬಗಳಿಗೆ, ಮನೆಗಳಿಗೆ, ಮನಸ್ಸುಗಳಿಗೆ ನೋವಾಗಿದೆ. ಇವತ್ತು ಪರಿಸ್ಥಿತಿ ಹದಗೆಟ್ಟಿದೆ. ಯಾರಿಗೆ ಹೇಳೋದು ಆ ನೋವನ್ನ? ಹ್ಮ್ ಅಲ್ವೇ? ನೀವು ಮಾಡಿರೋ ಒಂದು ಎಡವಟ್ಟಿಂದ ಇವತ್ತು ಮೂರು ಕುಟುಂಬಗಳು ಬೀದಿ ಪಾಲಾಗಿದೆ, ಅವ್ರ ಮನಸ್ಥಿತಿ ಹಾಳಾಗಿದೆ. ಇದಕ್ಕೆ ಯಾರು ಹೊಣೆ? ಕೇವಲ ನಿಮ್ಮ ದುಡ್ಡು, ಹಣದ ಮೋಹಕ್ಕಾಗಿ, ವೈಭೋಗದ ಜೀವನಕ್ಕಾಗಿ ಮೂರು ಮನೆತನಗಳ ಕುಟುಂಬಗಳನ್ನ ನೀವು ಬೀದಿಗೆ ತಂದಿರೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವೇ? ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇಲ್ಲಿ ವೈಯಾರಿ ವೈಷ್ಣವಿ ಅವ್ರದ್ದೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಇದ್ರ ಜೊತೆಗೆ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಇಲ್ಲಿ ಹುಡುಗರದು ಕೂಡ ತಪ್ಪಿದೆ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಯಾಕೆ ಅಂತ ಅಂದ್ರೆ, ನಾನು ಆಗ್ಲೇ ಹೇಳಿದೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತ ಅಲ್ವೇ? ನೀವು ಗಮನ ಇಟ್ಬೇಕಾದ್ರೆ ಕೇಳಿಸ್ಕೊಳ್ಳಿ, ನೀವು ಅರ್ಥ ಮಾಡ್ಕೊಂಡು ಬೇಕಾದ್ರೆ ಮಾತಾಡ್ಕೊಂಡು ಯೋಚನೆ ಮಾಡಿ. ಹೇಗೆ ಅಂತ ಹೇಳಿದ್ರೆ, ಪ್ರೀತಿ ಮಾಡ್ತೀರಾ ಅಲ್ವಾ? ಪ್ರೀತಿ ಮಾಡಿದಾಗ ಪ್ರತಿಯೊಂದು ಆ ಪ್ರೀತಿ ಮಾಡೋ ಟೈಮಲ್ಲಿ ಸತ್ಯವನ್ನ ಹೇಳಿ, ಅಥವಾ ಸತ್ಯಕ್ಕೆ ಹತ್ರವಾಗಿರುವಂಥದ್ದಾದ್ರೂ ಘಟನೆಗಳನ್ನ ಹೇಳಿ, ಸತ್ಯಾಂಶಗಳನ್ನ ಹೇಳಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರೀತಿ ಶುರುವಲ್ಲಿ ಒಂದು ಜಾಕಿ ಕುದುರೆ ತರ ಓಡ್ತಿರುತ್ತೆ. ಆ ಟೈಮಲ್ಲಿ ನಾನು ಭಿಕ್ಷುಕ ಆಗಿದ್ರು ಸಹ ನಾನು ಐಷಾರಾಮಿ ಜೀವನ ನಡೆಸ್ತಾ ಇದ್ದೀನಿ, ನಾನು ಆ ಥರ ಇದ್ದೀನಿ, ಆ ಹಿಂಗೆ ಹಿಂಗೆ ಅಂತ ಫುಲ್ ಬಿಲ್ಡಪ್ಗಳು ಕೂಡ ಕೊಟ್ಟಿರ್ತೀವಿ, ಅಥವಾ ಅದನ್ನು ತೋರಿಸ್ಕೊಂಡಿರ್ತೀವಿ. ಅದು ಎನಿ ಟೈಮ್ ವೈಭೋಗದಲ್ಲೇ ನಡೀತಾ ಇರುತ್ತೆ, ನಡಿಲೇಬೇಕು. ಯಾಕಂದ್ರೆ ಸುಳ್ಳು ಹೇಳಿರ್ತೀವಲ್ವಾ, ಒಂದ್ ಸುಳ್ಳು ಮುಚ್ಚಕ್ಕೆ ಇನ್ನೊಂದು ಸುಳ್ಳು, ಇನ್ನೊಂದು ಸುಳ್ಳು ಮುಚ್ಚಕ್ಕೆ ಮತ್ತೊಂದು ಸುಳ್ಳು. ಅದೇ ಸತ್ಯ ಹೇಳಿದ್ರೆ ಒಂದೇ ಏಟಲ್ಲೆಲ್ಲ ಮುಗೀತಲ್ವಾ? ಅದೇ ಥರ ನಾವು ಪ್ರೀತಿ ಮಾಡಬೇಕಾದಾಗ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ರಘು ಅವರೇ, ಶಶಿ ಅವರೇ, ಶಿವು ಅವರೇ ಮತ್ತು ನನಗೂ ಸೇರಿ, ನಾನು ಕೂಡ ನಾನು ಕೂಡ ಅನ್ವಯಿಸುತ್ತೆ, ನಾನು ಕೂಡ ತಿಳ್ಕೊಂತೀನಿ, ಯಾಕೆ ನಾನು ಕೂಡ ಒಬ್ಬ ಹುಡುಗ ಅಲ್ವೇ. ಸೊ ಅದೇ ಥರ ಪ್ರತಿಯೊಂದು ಅಂದ್ರೆ ಮಿಕ್ಕಿರೋಂಥ ಹುಡುಗರಿಗೂ ಕೂಡ ಹೇಳ್ತಾ ಇದ್ದೀನಿ, ಈ ಥರ ವೈಯಾರಿ ವೈಷ್ಣವಿಯರ ವೈಭೋಗದ ಜೀವನದಲ್ಲಿ ಅವರು ಐಷಾರಾಮಿಯಾಗಿರ್ಬೇಕು ಅಂತ ಹೇಳಿ ಪ್ರೀತಿಯನ್ನು ಹೆಸರನ್ನ ಇಟ್ಕೊಂಡು ನಿಮ್ಮ ಜೊತೆ ಆಟ ಆಡೋಕ್ಕೂ ಮುಂಚೆ, ನೀವು ಪ್ರೀತಿ ಮಾಡೋಕ್ಕೂ ಮುಂಚೆ, ಮಾಡಿದ ನಂತರ ಮೊದಲು ನೀವು ಆ ಹುಡುಗಿಗೆ ಸತ್ಯಗಳನ್ನ ತಿಳಿಸಿ. ನೋಡು, ನಾನಿರೋದು ಈ ಥರ, ಈ ಸ್ಥಿತಿಯಲ್ಲಿ, ಈ ಪರಿಸ್ಥಿತಿಯಲ್ಲಿ, ನೀನು ನನ್ನ ವೈಭೋಗ ಜೀವನ ಆಗಲಿ, ನನ್ನ ಬಡತನವನ್ನಾಗಲಿ ಏನು ನೋಡದೆ ನನ್ನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನಗೆ ಹೊಂದಾಣಿಕೆ ಮಾಡಿಕೊಂಡು ನನ್ನ ಜೀವನದಲ್ಲಿ ನೀನು ಸಂಗಾತಿಯಾಗಿ ಕೈ ಜೋಡಿಸಿ ಮುನ್ನಡೆಯದೆ ಹಾಗಿದ್ರೆ ಸೊ ನನ್ನ ಎಲ್ಲ ಪರಿಸ್ಥಿತಿಗಳು ನಿನ್ನ ಜೊತೆ ಇಲ್ಲದೆ ಆಗಿದ್ರೆ ನೀನ್ ನನ್ನ ಜೊತೆ ಬಂದು ಸೇರ್ಕೋ, ನನ್ನ ಬಾಳ ಸಂಗಾತಿ ಆಗು ಅಂತ ಮೊದಲೇ ಸತ್ಯವನ್ನು ಹೇಳಿ ಅವ್ರಿಗೆ ಸಮಯ ಕೊಡಿ ಯೋಚನೆ ಮಾಡೋದಕ್ಕೆ. ಆ ಸಮಯ ಕೊಟ್ಟು ಆ ಯೋಚನೆ ಮಾಡಿದಾಗಲೂ ಅವ್ರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಆಗ ಮುಂದುವರಿಸಿ ಪ್ರೀತಿನ, ಆಗ ಮಾತ್ರ ಆ ಪ್ರೀತಿ ಶಾಶ್ವತ ಉಳಿಯುತ್ತೆ. ಇಲ್ಲ ಅಂತಂದ್ರೆ ಈ ತರ ವೈಯಾರಿ ವೈಷ್ಣವಿಯವರು ಏನು ಈ ಮೂರು ಜನಕ್ಕೆ ಮೋಸ ಮಾಡಿದ್ದಾರೆ, ಮನೆಗಳನ್ನ ಹಾಳು ಮಾಡಿದ್ದಾರೆ, ಆ ತರ ನಿಮ್ಮ ಮನೆಗಳು ಕೂಡ ಹಾಳಾಗ್ತದೆ, ನಿಮ್ಮ ಮನಸ್ಸುಗಳು ಕೂಡ ಹಾಳಾಗಿ ಬೀದಿ ಪಾಲಾಗ್ತದೆ. ಅದಕ್ಕೋಸ್ಕರ ಯಾರೇ ಆಗ್ಲಿ ಪ್ರೀತಿ ಮಾಡೋಕ್ಕಿಂತ ಮುಂಚೆ, ಪ್ರೀತಿ ಮಾಡಿದ ನಂತರ ಮೊದಲಿಗೆ ಸತ್ಯಗಳನ್ನ ಹೇಳಿ, ನಿಮ್ಮ ಪರಿಸ್ಥಿತಿಗಳನ್ನ ಹೇಳಿ, ನಿಮ್ಮ ಮನಸ್ಥಿತಿಗಳನ್ನ ಹೇಳಿ, ಎರಡಕ್ಕೂ ಅವರು ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಒಂದು ಶಕ್ತಿ ಇದೆಯಾ, ಒಂದು ಮನಸ್ಥಿತಿ ಇದೆಯಾ ಇದೆಯಾ ಅಂತ ಪರೀಕ್ಷೆ ಮಾಡೋದಕ್ಕಾದ್ರೂ ಅವ್ರಿಗೆ ಒಂದು ಸಮಯ ಕೊಟ್ಟು ಅವ್ರು ಯೋಚನೆ ಮಾಡೋದಕ್ಕೆ ದಾರಿ ಕೊಟ್ಟು, ಆ ಯೋಚನೆ ಮಾಡಿದ ನಂತರ ಅವ್ರಿಗೇನೋ ಎಲ್ಲೋ ಒಂದ್ ಕಡೆ ಹೌದು ಇಲ್ಲ ನಾನು ನಿನ್ ಜೊತೆ ಇರಬಲ್ಲೆ ಅನ್ನೋ ಒಂದು ಶಕ್ತಿ ಸಾಮರ್ಥ್ಯ ಇದ್ರೆ ಬಾಳ ಸಂಗಾತಿಯಾಗಿ ಬರೋದಕ್ಕೆ ಹೇಳಿ ಜೀವನ ಮುಂದುವರಿಸಿ, ಪ್ರೀತಿ ಶಾಶ್ವತವಾಗಿರ್ತದೆ. ಇಲ್ಲ ಅಂತಂದ್ರೆ ಒಂದು ಆರ್ಟಿಫಿಷಿಯಲ್ ಆಗಿ ಒಂದು ವೈಭೋಗ ಜೀವನ, ಒಂದು ಎಂಜಾಯ್ಮೆಂಟ್ ಮಾಡ್ತೀವಿ ಅನ್ನೋದೇ ಆದ್ರೆ ಇಲ್ಲಿ ಹುಡುಗ ಹುಡುಗಿಗಾದ್ರೂ ಮೋಸ ಮಾಡ್ಬೋದು, ಹುಡುಗಿ ಹುಡುಗಾದ್ರೂ ಮೋಸ ಮಾಡ್ಬೋದು. ಒಟ್ಟಿನಲ್ಲಿ ಮೋಸ ಆದ್ರೆ ಇಬ್ರು ಮನಸ್ಥಿತಿಗಳು ಮನೆಗಳು ಹಾಳಾಗಿ ಬೀದಿ ಪಾಲಾಗ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಹುಡುಗರದು ತಪ್ಪಿದೆ, ಅವ್ರು ಸತ್ಯಗಳನ್ನೇ ಹೇಳಿದ್ರೆ ಒಂದು ಸಮಯ ಆ ಸಮಯದಲ್ಲಿ ಇಲ್ಲಿ ಈ ಮಟ್ಟಕ್ಕೆ ಅದು ಏನು ರಘುವಿಂದ ಶಿವ ಅವ್ರಿಗೆ, ಶಿವದಿಂದ ಶಶಿಯವ್ರಿಗೆ ಬರ್ತಿರ್ಲಿಲ್ಲ, ರಘು ಅವರಲ್ಲೇ ಕಟ್ಟಾಗ್ತಿತ್ತು. ಅವರು ಸತ್ಯ ಹೇಳಿದಾರೋ ಅಥವಾ ಹೇಗೆ ಹೇಳಿದಾರೋ ನನಗೆ ಗೊತ್ತಿಲ್ಲ. ಸೊ ಸತ್ಯ ಹೇಳದೇ ಇರೋ ಕಾರಣ, ಅವರು ಅವ್ರನ್ನ ಅರ್ಥ ಮಾಡ್ಕೊಳ್ದೇ ಇರೋ ಕಾರಣ, ಇಲ್ಲಿ ಪ್ರೀತಿ ಅನ್ನೋ ಹೆಸರಲ್ಲಿ ನಂಬಿಕೆಯಲ್ಲಿ ಅವರು ಮೋಸ ಹೋಗಿರೋ ಕಾರಣ ಇವತ್ತು ಮೂರು ಜನಕ್ಕೆ ಮೋಸ ಆಗಿ ಮೂರು ಜನಗಳ ಮನಸ್ಥಿತಿ ಪರಿಸ್ಥಿತಿ ಎಲ್ಲವೂ ಹದಗೆಟ್ಟಿ ಇವತ್ತು ನೋವು ತಿನ್ನುವಂಥ ಪರಿಸ್ಥಿತಿ ಬಂದಿದೆ. ಈಗ ಶಶಿ ಅನ್ನೋರು ಅವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಪೊಲೀಸ್ ಠಾಣೆಗೆ, ನನಗೆ ಮೋಸ ಮಾಡಿದ್ದಾರೆ, ದುಡ್ಡನ್ನು ಕೊಡಿಸಿ, ನಾನು ಖರ್ಚು ಮಾಡಿರೋಂಥ ದುಡ್ಡನ್ನು ಕೊಡಿಸಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಹೆಣ್ಣುಗಳು ಬೇರೆ ಸಿಗ್ತಾ ಇಲ್ಲ, ಹೆಣ್ಣುಗಳು ಸಿಗದೇ ಇರೋ ಕಾರಣ ನಮ್ಗೆ ಈ ಥರ ಮಾಡಿದ್ದಾರೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಓಡೋಗಿದ್ದಾರೆ, ಮತ್ತೆ ಇನ್ಯಾರು ನಮ್ಗೆ ಹೆಣ್ಣುಗಳು ಕೊಡ್ತಾರೆ, ಈ ಥರ ಮೋಸ ಆಗಿದೆ, ಹೇಗೆ ನಮ್ಮ ಜೀವನ ಅಂತ ಇವತ್ತು ಆ ಯೋಚನೆ ಮಾಡ್ತಿದ್ದಾರೆ. ಈ ಯೋಚನೆ ಮಾಡೋಕ್ಕಿಂತ ಮುಂಚೆ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಶಶಿ ಅವರೇ, ರಘು ಅವರೇ, ಮತ್ತು ನಮ್ಮ ಶಿವ ಅವರೇ. ಯಾಕೆ ಅಂತಂದರೆ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಉಪ್ಪು ತಿನ್ನೋದಕ್ಕೂ ಮುಂಚೆ ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು, ಯಾವಾಗ ತಿನ್ನಬೇಕು ಅನ್ನೋ ಒಂದು ಪರಿಜ್ಞಾನ, ಒಂದು ಪ್ರಜ್ಞೆ ಇದ್ದರೆ ಖಂಡಿತವಾಗ್ಲೂ ಇಷ್ಟರ ಮಟ್ಟಿಗೆ ಬೆಳೆಯೋದಕ್ಕೆ, ಕೆಟ್ಟದಾಗೋದಕ್ಕೆ ದಾರಿ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬ ಹುಡುಗರಿಗೂ ಪ್ರತಿಯೊಬ್ಬ ಹುಡುಗಿರಿಗೂ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಪ್ರೀತಿ ಮಾಡ್ತೀರಾ, ಸತ್ಯವನ್ನು ಹೇಳಿ, ನಿಮ್ಮ ಪರಿಸ್ಥಿತಿಯನ್ನು ಹೇಳಿ, ನಿಮ್ಮ ಮನಸ್ಥಿತಿಯನ್ನು ಹೇಳಿ. ಈ ಮೂರಕ್ಕೂ ಕೂಡ ನಿಮ್ಮ ಸಂಗಾತಿ ಆಗ್ಬೋದು, ನಿಮ್ಮ ಹುಡುಗ ಆಗ್ಬೋದು, ಎರಡು ಕೂಡ ಇವರಿಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೊಂಡು ನಿಮ್ಮ ಜೊತೆ ಇರ್ತೀನಿ ಅನ್ನೋ ಒಂದು ಮನೋಭಾವನೆ ಬಂದಾಗ ಮಾತ್ರ ಅವ್ರ ಜೊತೆ ಇರಿ, ಅವ್ರ ಜೊತೆ ಬಾಳು ನಡೆಸಿ. ಖಂಡಿತ ನಿಮ್ಮ ಬಾಳಿನ ಜೊತೆಗೆ ಪ್ರೀತಿಯು ಕೂಡ ಶಾಶ್ವತ ಉಳ್ಕೊಳ್ಳುತ್ತೆ, ಆ ಒಂದು ಪ್ರೀತಿ ಕೂಡ ಬೆಳ್ಕೊಳ್ಳುತ್ತೆ, ನಿಮ್ಮಿಂದ ಎಷ್ಟೋ ಪ್ರೀತಿಗಳಿಗೆ ಮಾದರಿ ಆಗುತ್ತೆ. ಸೊ ಮಾದರಿ ಆಗಿರುವಂತಹ ಪ್ರೀತಿಯನ್ನ ಮಾಡಿ ಹೊರತು ಬೀದಿಗೆ ಬರುವಂಥ ಪ್ರೀತಿಯನ್ನು ಮಾತ್ರ ಮಾಡಬೇಡಿ. ಯಾಕೆಂದರೆ ನೀವು ಬೀದಿಗೆ ಬನ್ನಿ, ತೊಂದರೆ ಇಲ್ಲ, ಆದರೆ ಪ್ರೀತಿಗೆ ಅದಕ್ಕೆ ಆದಂಥ ಮಹತ್ವ ಇದೆ, ತಾಯಿ ಪ್ರೀತಿ ಇದೆ. ಆ ತಾಯಿ ಪ್ರೀತಿಯನ್ನು ನೀವು ಬೀದಿಗೆ ತರುವಂಥ ಕೆಲಸ ಮಾಡಬೇಡಿ. ಯಾಕೆಂದರೆ ಆದರೆ ಒಳ್ಳೇದು ಮಾಡೋಣ, ಆಗಲಿಲ್ಲ ಅಂದರೆ ಸುಮ್ಮನೆ ಮಾಡ ಸುಮ್ಮನೆ ಬಿಡೋಣ ಅನ್ನೋದೇ ಒಂದು ನಮ್ಮ ಒಂದು ಗುರಿ. ಸೊ ಏನು ಅಂದರೆ, ಆದರೆ ಒಳ್ಳೇದು ಮಾಡೋಣ, ಕೆಟ್ಟದ್ದು ಮಾತ್ರ ಮಾಡೋಕ್ಕೆ ಹೋಗೋದು ಬೇಡ ಅಲ್ವೇ? ಸೊ ಹಾಗಾಗಿ ತಾಯಿ ಪ್ರೀತಿ ಮತ್ತು ಭೂಮಿ ತಾಯಿ ಪ್ರೀತಿ ಎರಡು ಶ್ರೇಷ್ಠವಾದದ್ದು. ಆ ಪ್ರೀತಿಗೆ ಅದರ ಮಹತ್ವ ಇದೆ. ಆ ಪ್ರೀತಿಗೆ ಬೆಲೆ ಕೊಟ್ಟು ನೆಲೆ ಕೊಟ್ಟು ಮನಸ್ಥಿತಿಯಲ್ಲಿ ದೇವರ ರೀತಿ ಆರಾಧಿಸೋಣ. ಆಗಲೇ ಎಲ್ಲರ ಮನೆ ಪರಿಸ್ಥಿತಿ ಮನಸ್ಥಿತಿ ಒಳ್ಳೇದಾಗೋದು. ದಯವಿಟ್ಟು ಈ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲಲ್ಲಿ ಇದೇ ರೀತಿಯಾಗಿ ಪ್ರೀತಿ ಬಗ್ಗೆ ಒಂದಷ್ಟು ನಮಗೆ ಅನಿಸಿದ್ದನ್ನು ನಾವು ಹೇಳ್ತಾ ಹೋಗ್ತೀವಿ. ನಿಮಗೆ ಕೂಡ ಏನು ಅನಿಸುತ್ತೋ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ದಯವಿಟ್ಟು ಈ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರೇಮಿಗಳಿಗೆ, ಪ್ರೀತಿಯನ್ನು ಉಳಿಸೋರಿಗೆ, ಬೆಳೆಸೋರಿಗೆ ನೆಲೆ ಕೊಟ್ಟು ಬೆಲೆ ಕೊಟ್ಟು ಕಾಪಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.